ವಕಾಲತ್ನಾಮಾ ದೃಢೀಕರಣದ ಮಹತ್ವ ತಿಳಿಸಿದ ಹೈಕೋರ್ಟ್. Vakalath ದೋಷಪೂರ್ಣ ಆಗೋದು ಹೇಗೆ ಗೊತ್ತೇ? ಈ ತೀರ್ಪಿನ ಕುರಿತ ಒಂದಿಷ್ಟು ಮಾಹಿತಿ ಇಲ್ಲಿದೆ. ನಮಸ್ಕಾರ, ಇದು ನಿಮ್ಮ courtbeatnews. ವಕಾಲತ್ನಾಮಾ ದೃಢೀಕರಣ ಕೇವಲ ಪ್ರಕ್ರಿಯಾತ್ಮಕ ವಿಧಿವಿಧಾನವಲ್ಲ, ದೃಢೀಕರಣವಿಲ್ಲದ Vakalath ದೋಷಪೂರ್ಣ ಎಂದು ಪರಿಗಣಿಸಬೇಕು. ಆಂಧ್ರಪ್ರದೇಶ ಹೈಕೋರ್ಟ್ ನ್ಯಾಯಾಲಯವು ಸಿಪಿಸಿ ಮತ್ತು ಅಡ್ವೊಕೇಟ್ಸ್ ಕಾಯ್ದೆಯ ಅಸ್ತಿತ್ವದಲ್ಲಿರುವ ಕಾನೂನು ಅವಶ್ಯಕತೆಗಳನ್ನು ಪುನರುಚ್ಚರಿಸಿ ವಕಾಲತ್ಗಳ ಸರಿಯಾದ ಪರಿಶೀಲನೆ ಮಾಡುವಂತೆ ನ್ಯಾಯಾಲಯದ ರಿಜಿಸ್ಟ್ರಿಗಳಿಗೆ ನಿರ್ದೇಶನ ನೀಡಿದೆ. ಆಂಧ್ರಪ್ರದೇಶ ಹೈಕೋರ್ಟ್ ವಕಾಲತ್ನ ದೃಢೀಕರಣವು ಕೇವಲ ಪ್ರಕ್ರಿಯಾತ್ಮಕ ವಿಧಿವಿಧಾನವಲ್ಲ ಎಂದು ಪುನರುಚ್ಚರಿಸಿ ಸರಿಯಾದ ದೃಢೀಕರಣವಿಲ್ಲದ ವಕಾಲತ್ನಾಮಾವನ್ನು ದೋಷಪೂರ್ಣ ಎಂದು ಪರಿಗಣಿಸಬೇಕೆಂದು ತೀರ್ಪು ನೀಡಿದೆ. ವಕಾಲತ್ನಾಮಾಗಳ ಸಹಿ ನಿರ್ವಹಣೆ ಮತ್ತು ಪರಿಶೀಲನೆಗೆ ಸಂಬಂಧಿಸಿದಂತೆ ಅಸ್ತಿತ್ವದಲ್ಲಿರುವ ಶಾಸನಾತ್ಮಕ ಅವಶ್ಯಕತೆಗಳನ್ನು ನ್ಯಾಯಾಲಯಗಳು ಮತ್ತು ರಿಜಿಸ್ಟ್ರಿಗಳು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದು ನ್ಯಾಯಾಲಯ ಒತ್ತಿ ಹೇಳಿದೆ. ಈ ವಿಷಯವನ್ನು ಪರಿಶೀಲಿಸುವ ಸಂದರ್ಭದಲ್ಲಿ ಹೈಕೋರ್ಟ್ ಕೆಳಕಂಡ ವಿಧಿಗಳನ್ನು ಉಲ್ಲೇಖಿಸಿದೆ. ಸಿವಿಲ್ ಪ್ರೊಸೀಜರ್ ಕೋಡ್ ಒಂದು ಸಾವಿರ ಒಂಬೈನೂರ ಎಂಟರ ಆರ್ಡರ್ ಎ ನಿಯಮಗಳು ಒಂದು ಮತ್ತು ನಾಲ್ಕು, ವಕೀಲರ ಮೂಲಕ ಹಾಜರಾತಿ ಮತ್ತು ಲಿಖಿತ ಅಧಿಕಾರ ಪತ್ರದ ಅವಶ್ಯಕತೆ. ಸಿಪಿಸಿ ಸೆಕ್ಷನ್ ಎರಡು ಹದಿನೈದು ಪ್ಲೇಡರ್ ಎ ಪದದ ವ್ಯಾಖ್ಯಾನ. ಅಡ್ವೊಕೇಟ್ಸ್ ಕಾಯ್ದೆ ಒಂದು ಸಾವಿರ ಒಂಬೈನೂರ ಅರವತ್ತೊಂದರ ಸೆಕ್ಷನ್ಗಳು ಇಪ್ಪತ್ತೊಂಬತ್ತು, ಮೂವತ್ತು ಮತ್ತು ಮೂವತ್ಮೂರು ನ್ಯಾಯಾಲಯಗಳಲ್ಲಿ ವಕೀಲರ ಅಭ್ಯಾಸ ಹಕ್ಕು ನಿಯಂತ್ರಿಸುವ ವಿಧಿಗಳು. ನ್ಯಾಯಮೂರ್ತಿ ಸುಬ್ಬಾರೆಡ್ಡಿ ಸಟ್ಟಿ ಅವರು ಹೀಗೆ ಅಭಿಪ್ರಾಯಪಟ್ಟಿದ್ದಾರೆ. ವಕಾಲತ್ನಾಮಾದ ದೃಢೀಕರಣವು ಕೇವಲ ಪ್ರಕ್ರಿಯಾತ್ಮಕ ವಿಧಿವಿಧಾನವಲ್ಲ. ಇದು ಅಧಿಕಾರ ಪತ್ರದ ನೈಜತೆಯನ್ನು ಖಚಿತಪಡಿಸಲು ಹಾಗೂ ನಕಲಿ ವ್ಯಕ್ತಿತ್ವ ಅಥವಾ ಅನಧಿಕೃತ ಪ್ರಕರಣ ದಾಖಲೆಗಳನ್ನು ತಡೆಯಲು ಕಡ್ಡಾಯ ರಕ್ಷಣೆ ಕ್ರಮವಾಗಿದೆ. ಇದು ವಾದಿಯು ಜಾಣ್ಮೆಯಿಂದ ಮತ್ತು ಮಾನ್ಯವಾಗಿ ವಕೀಲರಿಗೆ ತನ್ನ ಪರವಾಗಿ ಕಾರ್ಯನಿರ್ವಹಿಸಲು ಹಾಗೂ ವಾದ ಮಂಡಿಸಲು ಅಧಿಕಾರ ನೀಡಿದ್ದಾನೆ ಎಂಬುದನ್ನು ನ್ಯಾಯಾಲಯಕ್ಕೆ ಖಚಿತಪಡಿಸುತ್ತದೆ. ಇದರಿಂದ ನ್ಯಾಯಾಂಗ ಪ್ರಕ್ರಿಯೆಗಳ ಪವಿತ್ರತೆ ಉಳಿಯುತ್ತದೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಸಮರ್ಥ ಅಧಿಕಾರಿಯಿಂದ ದೃಢೀಕರಣಗೊಂಡ Vakalath ನಂತರದ ಹಂತದಲ್ಲಿ ವಾದಿಯಿಂದ ಸಹಿ ನಿರಾಕರಣೆ ಮಾಡುವಂತಹ ಅಶುದ್ಧ ದಾವೆಗಳಿಂದ ವಕೀಲರನ್ನು ರಕ್ಷಿಸುತ್ತದೆ. ಜೊತೆಗೆ ವಾದಿಗಳು ವಕೀಲರಿಗೆ ನೀಡಿದ ಅಧಿಕಾರದ ವ್ಯಾಪ್ತಿ ಮತ್ತು ಸ್ವರೂಪದ ವಿಷಯದಲ್ಲಿ ಅವರ ಹಿತಾಸಕ್ತಿಗಳನ್ನು ಕೂಡ ರಕ್ಷಿಸುತ್ತದೆ. ಸಮರ್ಪಕ ದೃಢೀಕರಣವು ಮಾನ್ಯ ಪ್ರತಿನಿಧಿಗಳ ಕುರಿತು ನ್ಯಾಯಾಲಯಗಳಿಗೆ ನ್ಯಾಯ ನಿರ್ವಹಣೆಯಲ್ಲಿ ಸಹಾಯ ಮಾಡುತ್ತದೆ. ಸಿವಿಲ್ ರೂಲ್ಸ್ ಆಫ್ ಪ್ರಾಕ್ಟೀಸ್ ಮತ್ತು ಸಿಪಿಸಿ ಆರ್ಡರ್ ಐಎ ನಿಯಮ ನಾಲ್ಕು ಅನ್ನು ಸಂಯುಕ್ತವಾಗಿ ಓದಿದಾಗ ವಕಾಲತ್ನಾಮಾದ ದೃಢೀಕರಣ ಮತ್ತು ಸರಿಯಾದ ನಿರ್ವಹಣೆ ವಕೀಲರ ಅಧಿಕಾರವನ್ನು ಮಾನ್ಯವಾಗಿ ನೀಡಲಾಗಿದೆ ಎಂಬುದನ್ನು ಖಚಿತಪಡಿಸಲು ಅಗತ್ಯ ರಕ್ಷಣೆ ಕ್ರಮಗಳೆಂದು ಸ್ಪಷ್ಟವಾಗುತ್ತದೆ. ದೃಢೀಕರಣವು ನಿರ್ವಹಣೆಯ ಪ್ರಮಾಣೀಕರಣದೊಂದಿಗೆ ಸೇರಿದಾಗ ಅನಧಿಕೃತ ಪ್ರತಿನಿಧಿತ್ವ ಮತ್ತು ನಕಲಿ ವ್ಯಕ್ತಿತ್ವವನ್ನು ತಡೆಯುತ್ತದೆ ಹಾಗೂ ದಸ್ತಾವೇಜಿಗೆ ಸಹಿ ಹಾಕಿದ ವ್ಯಕ್ತಿ ನಿಜವಾಗಿಯೂ ವಾದಿ ಅಥವಾ ಮಾನ್ಯವಾಗಿ ಅಧಿಕಾರ ಪಡೆದ ಪ್ರತಿನಿಧಿಯೇ ಎಂಬ ವಿಶ್ವಾಸವನ್ನು ಒದಗಿಸುತ್ತದೆ.
ದೃಢೀಕರಣವು ಕಾನೂನು ಸಂಬಂಧಕ್ಕೆ ಪಾವಿತ್ರ್ಯವನ್ನು ನೀಡುತ್ತದೆ. ಮಾನ್ಯ ದೃಢೀಕರಣವಿಲ್ಲದೆ ವಕಾಲತ್ನಾಮಾವನ್ನು ದೋಷಪೂರ್ಣ ಎಂದು ಪರಿಗಣಿಸಬಹುದು. ಈ ಪ್ರಕರಣದಲ್ಲಿ ಪ್ರಕ್ರಿಯೆಯಲ್ಲಿರುವ ಪಕ್ಷವೊಂದು ತನ್ನ ಪರವಾಗಿ ಸಲ್ಲಿಸಲಾದ ವಕಾಲತ್ನಾಮಕ್ಕೆ ತಾನು ಸಹಿ ಮಾಡಿಲ್ಲ ಎಂದು ನಿರಾಕರಿಸಿ ಅದರಲ್ಲಿ ಇರುವ ಸಹಿಗಳ ನೈಜತೆಯನ್ನು ಪ್ರಶ್ನಿಸಿದಾಗ ವಿಷಯ ಉದ್ಭವಿಸಿತು. ಪರಿಣಾಮವಾಗಿ ವಕೀಲರ ಪ್ರತಿನಿಧಿತ್ವದ ಅಧಿಕಾರದ ಕುರಿತು ಆಕ್ಷೇಪಣೆ ಉಂಟಾಗಿ ಹೈಕೋರ್ಟ್ ವಕಾಲತ್ನಾಮಗಳ ಕಾನೂನು ಮಾನ್ಯತೆ ಮತ್ತು ಅಸಮರ್ಪಕ ದೃಢೀಕರಣದ ಪರಿಣಾಮಗಳನ್ನು ಪರಿಶೀಲಿಸಿತು. ವಕಾಲತ್ನಾಮಾ ಎಂಬುದು ನಿರ್ದಿಷ್ಟ ಪ್ರಕರಣದಲ್ಲಿ ವಕೀಲರಿಗೆ ಕಾರ್ಯನಿರ್ವಹಿಸಲು ನೀಡಲಾದ ಅಧಿಕಾರವನ್ನು ಸ್ಥಾಪಿಸುವ ದಸ್ತಾವೇಜು ಎಂದು ನ್ಯಾಯಾಲಯ ಗಮನಿಸಿದೆ. ನ್ಯಾಯಪೀಠವು ನ್ಯಾಯಾಲಯದ ಮುಂದೆ ಹಾಜರಾಗುವ ವಕೀಲರು ಮಾನ್ಯವಾಗಿ ಅಧಿಕಾರ ಪಡೆದಿದ್ದಾರೆ ಎಂಬ ಊಹೆಯ ಮೇಲೆ ನ್ಯಾಯಾಂಗ ಪ್ರಕ್ರಿಯೆಗಳು ನಡೆಯುತ್ತವೆ ಎಂದು ಗಮನಿಸಿದೆ. ಪಕ್ಷಗಳು ಸುಲಭವಾಗಿ ವಕಾಲತ್ನಾಮಾದ ಸಹಿಯನ್ನು ನಿರಾಕರಿಸಲು ಅವಕಾಶ ನೀಡುವುದರಿಂದ ಪ್ರಕ್ರಿಯಾತ್ಮಕ ನಿಶ್ಚಿತತೆ ಕುಸಿದು ಪ್ರಕ್ರಿಯೆಯ ದುರುಪಯೋಗಕ್ಕೆ ದಾರಿ ತೆರೆಯುತ್ತದೆ ಎಂದು ನ್ಯಾಯಾಲಯ ಎಚ್ಚರಿಸಿದೆ. ವಕಾಲತ್ನಾಮಾದ ದೃಢೀಕರಣವು ನೈಜತೆಯನ್ನು ಖಚಿತಪಡಿಸಲು ಮತ್ತು ನಕಲಿ ವ್ಯಕ್ತಿತ್ವ ಅಥವಾ ಅನಧಿಕೃತ ಪ್ರತಿನಿಧಿತ್ವವನ್ನು ತಡೆಯಲು ಉದ್ದೇಶಿತ ಅಗತ್ಯ ರಕ್ಷಣೆ ಕ್ರಮವಾಗಿದೆ ಎಂದು ನ್ಯಾಯಾಲಯ ಮತ್ತೊಮ್ಮೆ ಒತ್ತಿ ಹೇಳಿದೆ. ದೃಢೀಕರಣವಿಲ್ಲದ ಅಥವಾ ಸರಿಯಾಗಿ ದೃಢೀಕರಿಸದ ವಕಾಲತ್ನಾಮಾವನ್ನು ಕಾನೂನಿನ ದೃಷ್ಟಿಯಲ್ಲಿ ಮಾನ್ಯ ಅಧಿಕಾರ ಪತ್ರವಾಗಿ ಪರಿಗಣಿಸಲಾಗುವುದಿಲ್ಲ. ಆದ್ದರಿಂದ ಅದನ್ನು ದೋಷಪೂರ್ಣ ಎಂದು ಪರಿಗಣಿಸಬೇಕು ಎಂದು ನ್ಯಾಯಾಲಯ ತೀರ್ಮಾನಿಸಿದೆ. ಅಸ್ತಿತ್ವದಲ್ಲಿರುವ ಪ್ರಕ್ರಿಯಾತ್ಮಕ ಕರ್ತವ್ಯಗಳನ್ನು ಪುನರುಚ್ಚರಿಸುತ್ತಾ ಹೈಕೋರ್ಟ್ ನ್ಯಾಯಾಲಯದ ರಿಜಿಸ್ಟ್ರಿಗಳಿಗೆ ವಕಾಲತ್ನಾಮಾಗಳನ್ನು ಸ್ವೀಕರಿಸುವ ಮೊದಲು ಪ್ರಾರಂಭಿಕ ಹಂತದಲ್ಲೇ ಸೂಕ್ಷ್ಮವಾಗಿ ಪರಿಶೀಲಿಸಿ ಅವು ಸರಿಯಾಗಿ ಸಹಿ ಮಾಡಲ್ಪಟ್ಟು ಮತ್ತು ದೃಢೀಕರಿಸಲ್ಪಟ್ಟಿರುವುದನ್ನು ಖಚಿತಪಡಿಸಿ.